ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆ ಅಂದರೆ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ. ಹಾಗೆ ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಶುರುವಿನಲ್ಲೇ ರಂಗನಾಥ್ ಅವರು ಫೋನಲ್ಲಿ ಬ್ಯುಸಿ ಇರ್ತಾರೆ. ಆಗ ಶಾಂತಿ, ಏನ್ರಿ ನೀವು ಇಲ್ಲಿ ಫೋನ್ ನೋಡೋಕೆ ಬಂದಿದ್ದೀರಾ ಅಂತ ಕೇಳಿದಾಗ, ಏನೇ ಏನು ನಿನ್ನ ಗೋಳು, ಹೊರಟಾಗಿಂದ ಒಂದೇ ಸಮನೆ ಕಚ್ಪಿಚಿ ಕಚ್ಪಿಚಿ ಅಂತ ಗೊಣಗ್ತಾನೆ ಇದೆಯಾ, ಶಾಸ್ತ್ರಕ್ಕೆ ಇನ್ನೂ ಟೈಮ್ ಇದೆ, ಸ್ವಲ್ಪ ಗಂಭೀರವಾಗಿರೇ ಆ ಅಂತ ಶಾಂತಿ ಕೇಳಿದಾಗ, ಏ ಬಾಯಿ ಮುಚ್ಕೊಂಡು ಬಾರೆ ಅಂತ ರಂಗನಾಥ್ ಅವರು ಮುಂದೆ ಹೋಗ್ತಾರೆ. ಈ ಕಡೆ ಮನೋಜ್ ರೋಹಿಣಿಗೆ, ಏನಿದು ಚೌಟ್ರಿನೇ ಎಷ್ಟೊಂದು ಗ್ರ್ಯಾಂಡ್ ಆಗಿದೆ, ನಿಮ್ಮ ತಂದೆ ಬಂದರೆ ನಮಗಿನ್ನೂ ಹೆಮ್ಮೆ ಇರುತ್ತೆ, ಹೌದು ಹಾಗೆ ಮಾವ ಎಷ್ಟೊತ್ತಿಗೆ ಹೊರಟಿದ್ದಾರೆ ಬಂದ್ರ ಅಂತ ಕೇಳಿದಾಗ ರೋಹಿಣಿ, ಮನೋಜ್ ಅದು ಫ್ಲೈಟ್ ಲ್ಯಾಂಡ್ ಆಗಿದೆ, ಇನ್ನೇನು ಬಂದುಬಿಡ್ತಾರೆ, ಬನ್ನಿ ನಾವು ಒಳಗಡೆ ಹೋಗೋಣ ಅಂತ ಹೇಳ್ತಾಳೆ. ಈ ಕಡೆ ಚೇತನ್, ಸರಿ ಸರಿ ಸೂರ್ಯ, ನಾನು ಇನ್ನು ಬರ್ತೀನಿ, ಎಲ್ಲ ಮುಗಿದ ಮೇಲೆ ಹೇಳು, ಮತ್ತೆ ಬರ್ತೀನಿ ಅಂತ ಹೇಳ್ತಾನೆ. ಆಯಿತು ಕಣೋ, ಎಲ್ಲ ಮುಗಿಯೋದು ರಾತ್ರಿ ಆಗ್ಬೋದು, ನೀನು ಪೋಟ್ಕೋ ಅಂತ ಹೇಳ್ತಾನೆ. ಆಗ ಅಲ್ಲೇ ಇರೋ ಮೀನಾ, ರೀ ಏನ್ರಿ ನೀವು ಇಲ್ಲೂ ಹೀಗೆ ಮಾತಾಡ್ತೀರಾ ಅಂತ ಹೇಳ್ತಾಳೆ. ಬೈ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಯಿತು ಕಣೇ, ಪಾಚ್ಕೋ ಅಂತ ಹೇಳೋಕ್ಕೋಗಿ ಪೋಟ್ಕೋ ಅಂತಾಯಿತು, ಸರಿ ಮಗ ನೀನಿಂದ ಹೊರಡು ಅಂತ ಚೇತನ್ನ ಅಲ್ಲಿಂದ ಕಳಿಸ್ತಾನೆ. ಆಗ ಮೀನಾ, ರೀ ನಮ್ಮ ಗಾಡಿನ ಲಾಕ್ ಮಾಡಿದ್ರಾ ಅಂತ ಕೇಳ್ತಾಳೆ. ಹ್ಞೂ ಕಣೆ ಅಂತ ಸೂರ್ಯ ಹೇಳಿದಾಗ, ಅದನ್ನು ಹೇಗೆ ಲಾಕ್ ಮಾಡಿದ್ರೋ ಅದೇ ರೀತಿ ನೀವು ನಿಮ್ಮ ಬಾಯಿನ ಲಾಕ್ ಮಾಡ್ಕೊಂಡಿರಬೇಕು ಇಲ್ಲಿಂದ ಹೋಗೋವರೆಗೂ ಅಂತ ಹೇಳ್ತಾಳೆ. ಆಗ ಸೂರ್ಯ, ಲೇ ಬೀಗ ಬೀಗದ ಕೈ ಏನಾದರೂ ತಂದಿದ್ದೇನೆ ಅಂತ ಕೇಳ್ತಾನೆ. ಯಾಕ್ರಿ ಅಂತ ಮೀನಾ ಕೇಳಿದಾಗ, ಮತ್ತೆ ಬಾಯಿನ ಲಾಕ್ ಮಾಡ್ಕೋಬೇಕು ಅಂತ ಹೇಳಿದಲ್ಲ ಅದಕ್ಕೆ ಅಂತ ಕೇಳ್ತಾನೆ. ಈ ಕಡೆ ವಾಸುದೇವ್ ಹಾಗೂ ಶೀಲಾ ಅವರು ಬೀಗನ್ನ ಸ್ವಾಗತ ಮಾಡೋಕೆ ಬಾಗಿಲಲ್ಲಿ ನಿಂತಿರ್ತಾರೆ. ಆಗ ಅಲ್ಲಿಗೆ ಶಾಂತಿಗೆ ಬಂದು, ನಮಸ್ಕಾರ ಬೀಗ್ರೆ, ನಾವು ಬರೋದೇನಾದರೂ ಲೇಟ್ ಆಯಿತಾ ಅಂತ ಕೇಳ್ತಾಳೆ. ಆಗ ಶೀಲಾ, ಏನಿಲ್ಲ ಕರೆಕ್ಟ್ ಟೈಮ್ಗೆ ಬಂದಿದ್ದೀರಾ ಅಂತ ಹೇಳ್ತಾಳೆ. ಆಗ ಅಲ್ಲೇ ಇರುವ ವಾಸುದೇವ್ ಮೂರ್ತಿ, ಬಾ ರಂಗ ಅಂತ ಹೇಳ್ತಾನೆ. ಆಗ ಎಲ್ಲರೂ ಆಶ್ಚರ್ಯದಿಂದ ವಾಸುದೇವನ್ನ ನೋಡ್ತಾ ಇರ್ತಾರೆ. ಆಗ ಬನ್ನಿ ರಂಗನಾಥ್, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಕೇಳ್ತಾನೆ. ಆಗ ರಂಗನಾಥ್ ಅವರು, ನಾವು ಚೆನ್ನಾಗಿದ್ದೀವಿ, ನೀವು ಅಂತ ಕೇಳ್ತಾರೆ. ಆಗ ಅಲ್ಲೇ ಇರುವ ಶಾಂತಿ, ಕೀರ್ತಿ ಆಗಾಗ ನಮ್ಮ ಮನೆಗೆ ಬಂದು ಹೋಗ್ತಾ ಇರ್ತಾರೆ, ಬಟ್ ನೀವು ಒಂದು ಸಲನೂ ನಮ್ಮ ಮನೆಗೆ ಬರಲೇ ಇಲ್ಲ ಅಂತ ಕೇಳಿದಾಗ ವಾಸುದೇವ್ ಅವರು, ಇಲ್ಲ ನಾನು ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ ಅಂತ ಹೇಳ್ತಾರೆ. ಹಾಗೆ ನೀವು ಕರಿಮಣಿ ಶಾಸ್ತ್ರನ ಇಷ್ಟು ದೊಡ್ಡ ಕಲ್ಯಾಣ ಮಂಟಪದಲ್ಲಿ ಮಾಡ್ತಾ ಇದ್ದೀರಿ, ಆಗ ನಮ್ಮ ಹಿರಿ ಸೊಸೆಗೂ ಇಲ್ಲೇ ಶಾಸ್ತ್ರ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ, ನಾವು ತುಂಬ ಖುಷಿ ಆಯಿತು ಅಂತ ಹೇಳಿದಾಗ ವಾಸುದೇವ ಮೂರ್ತಿ, ಅದರಲ್ಲೇನಿದೆ, ಬನ್ನಿ ಬನ್ನಿ ಒಳಗಡೆ ಬನ್ನಿ ಅಂತ ಹೇಳಿ ಎಲ್ಲರನ್ನೂ ಒಳಗಡೆ ಕಳಿಸ್ತಾರೆ. ಈ ಕಡೆ ಕಾರ್ ಪಾರ್ಕ್ ಮಾಡೋಕೆ ಹೋದಂಥ ಸೂರ್ಯ ಹಾಗೂ ಮೀನಾ ಕೊನೆಯದಾಗಿ ಹಾಲ್ ಒಳಗಡೆ ಹೋಗ್ತಾ ಇರ್ತಾರೆ. ಆಗ ಅಲ್ಲೇ ಇರುವ ವಾಸುದೇವನಿಗೆ ಸೂರ್ಯ ಹೊಡೆಯೋ ಥರ ಬಗ್ಗಿ ನಮಸ್ಕಾರ ಮಾಡಿ ಅಲ್ಲಿಂದ ಒಳಗಡೆ ಹೋಗ್ತಾನೆ. ಹಾಗೆ ಮೀನಾನು ಕೂಡ ನಮಸ್ಕಾರ ಮಾಡಿ ಅಲ್ಲಿಂದ ಒಳಗಡೆ ಹೋಗ್ತಾಳೆ. ಈ ಕಡೆ ಪೂಜಾ ಹಾಲ್ ಆಲ್ರೆಡಿ ಕಲ್ಯಾಣ ಮಂಟಪಕ್ಕೆ ಬಂದಿರ್ತಾರೆ. ಆಗ ರೋಹಿಣಿ ಅವಳನ್ನು ನೋಡಿ, ನೀನು ಯಾವಾಗಲೇ ಬಂದೆ ಅಂತ ಕೇಳಿದಾಗ, ನಾನು ಆಗಲೇ ಬಂದೆ ಕಣೆ, ಎಲ್ಲ ರೆಡಿ ಇದೆಯೇನೆ ಪೂಜಾ ಅಂತ ರೋಹಿಣಿ ಕೇಳಿದಾಗ, ಹ್ಞೂ ಎಲ್ಲ ರೆಡಿ ಇದೆ, ನೀನೇನು ಯೋಚನೆ ಮಾಡಬೇಡ ಅಂತ ಪೂಜಾ ಹೇಳ್ತಾಳೆ.
ಈ ಕಡೆ ರಂಗನಾಥ್ ಕುಟುಂಬದವರು ಹಾಲ್ನ ನೋಡ್ತಾ ತುಂಬ ಖುಷಿಯಾಗಿರ್ತಾರೆ. ಆಗ ರವಿ ಬನ್ನಿ ಎಲ್ಲ ಒಂದು ಸೆಲ್ಫಿ ತಗೊಳೋಣ ಅಂತ ಸೆಲ್ಫಿ ತಗೊಳ್ತಾ ಇರ್ತಾನೆ. ಆಗ ಅಲ್ಲೇ ಇರುವ ಶಾಂತಿ, ಈ ರೋಹಿಣಿ ಬಾಮ ಎಲ್ಲಿದೆಯಾ ಅಂತ ರೋಹಿಣಿನ ಕರೆದು ನಿಲ್ಲಿಸ್ಕೊತಾಳೆ. ಆಗ ರವಿ ಬನ್ನಿ ಅತ್ತಿಗೆ ಅಂತ ಮೀನಾನ ಕರಿತಾನೆ. ಪರವಾಗಿಲ್ಲ ರವಿ ಅಂತ ಮೀನಾ ಹೇಳ್ತಾಳೆ. ಅದೇ ಸಮಯಕ್ಕೆ ಸರಿಯಾಗಿ ಶೀಲಾ ಬಂದು, ಶ್ರುತಿ ಬಾಮ ರೆಡಿಯಾಗಬೇಕು, ನೀನು ಸೀರೆ ಉಟ್ಕೊಂಡು ರೆಡಿಯಾಗು, ನಿನ್ನ ರೂಮ್ ಇದೆ ಅಂತ ತೋರಿಸ್ತಾಳೆ. ಆಗ ಶಾಂತಿ ರೋಹಿಣಿಗೆ ರೂಮ್ ಎಲ್ಲ ಅರೇಂಜ್ ಆಗಿದೆ ಅಂತ ಕೇಳಿದಾಗ ಮೇಲ್ಗಡೆ ಇದೆ ರೋಹಿಣಿ ರೂಮು ಅಂತ ಶೀಲಾ ಹೇಳ್ತಾಳೆ. ಆಗ ಶಾಂತಿ ರೋಹಿಣಿನ ಕರ್ಕೊಂಡು ರೂಮ್ಗೆ ಹೋಗ್ತಾಳೆ. ಆಗ ಶ್ರುತಿ, ಮೀನಾ ಅವರೇ ನೀವು ಬಂದರೆ ಸ್ವಲ್ಪ ಸಹಾಯ ಆಗುತ್ತೆ ಅಂತ ಹೇಳ್ತಾಳೆ. ಆಗ ಶೀಲಾ, ನಿನ್ನ ಫ್ರೆಂಡ್ಸ್ ಅಷ್ಟೊಂದು ಜನ ಇದ್ದಾರಲ್ಲ, ಮತ್ತ್ಯಾಕೆ ಮೀನಾ ಅವರು ಪಾಪ ಅವ್ರಿಗೆ ಯಾಕೆ ತೊಂದರೆ ಕೊಡ್ತಾ ಇದೀಯಾ, ಮೀನಾ ಮೀನಾ ನೀ ಇಲ್ಲೇ ಕುತ್ಕೊಳ್ಳಮ್ಮ ಅಂತ ಹೇಳಿ ಶೀಲಾ ಅಲ್ಲಿಂದ ಶೀಲಾ ಕರ್ಕೊಂಡು ಹೋಗ್ತಾರೆ. ಆಗ ಮೀನಾ, ಬನ್ನಿ ಮಾವ ನಾವು ಕುತ್ಕೊಳ್ಳೋಣ ಅಂತ ಹೇಳಿದಾಗ, ಕೇಶವ ಬರ್ತಾನಂತ ಹೇಳಿದ್ದಮ್ಮ, ಅವ್ನು ಬಂದೇನೋ ಕಾಲ್ ಮಾಡ್ತಿದ್ದಾನೆ, ಬರ್ತೇನೆ ಇರು ಅಂತ ಹೇಳಿ ರಂಗನಾಥ್ ಅವರು ಅಲ್ಲಿಂದ ಹೊರಗಡೆ ಬರ್ತಾರೆ. ಈ ಕಡೆ ಸೂರ್ಯ ಮಾತಾಡ್ದೇ ಸೊನ್ನೆ ಮಾಡ್ತಾ ಬಂದ ಅತಿಥಿಗಳನ್ನೆಲ್ಲ welcome ಮಾಡ್ತಿರ್ತಾನೆ. ಹಾಗೆ ಕೊನೆಯ ಸೀಟಿಗೆ ಬಂದು ಕುತ್ಕೊತಾನೆ. ಆಗ ಅಲ್ಲಿಗೆ ರವಿ ಬಂದು, ಯಾಕೋ ಸೂರ್ಯ ನೀನು ಇಲ್ಲಿ ಕುಂತಿದ್ದೀಯಾ, ಬಾರೋ ಮುಂದ್ಗಡೆ ಕೂತ್ಕೋ ಅಂತ ಹೇಳ್ತಾನೆ. ಆಗ ಸೂರ್ಯ ಎದ್ದು ನಿಂತು ಅವನ್ನ ಕೈ ಕುಲ್ಕಿ, ಬೇಡ ನಾವಿಲ್ಲೇ ಕೂತ್ಕೊಳ್ತೀವಿ ಅಂತ ಹೇಳಿ ಸೊನ್ನೆ ಮಾಡ್ತಾನೆ. ಆಗ ಮೀನಾ, ರವಿ ನೀನು ಹೋಗು ರೆಡಿಯಾಗು, ನಾವು ಬಂದ ಗೆಸ್ಟ್ಗಳಿಗೆ welcome ಮಾಡ್ಕೋಬೇಕಲ್ಲ, ಅದಕ್ಕೆ ಇಲ್ಲಿ ಕುಂತಿದ್ದೀವಿ ಅಂತ ಹೇಳ್ತಾಳೆ. ಆಯಿತು ಅಂತ ಹೇಳಿ ರವಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಕೇಶವನ್ನ ಒಳಗಡೆ ಕರ್ಕೊಂಡು ಹೋಗೋಕೆ ರಂಗನಾಥ್ ಅವರು ಬರ್ತಾರೆ. ಆಗ ಅಲ್ಲೇ ಇರುವ ಕೇಶವ್ ಅವರು, ರಂಗ ಹಳೇದನ್ನೆಲ್ಲ ಮರೆತಿದ್ದಾನ ಆ ವಾಸುದೇವ ಅಂತ ಕೇಳಿದಾಗ ರಂಗನಾಥ್ ಅವರು, ಈ ಹಾವನ್ನ ಕಂಡಾಗ ಕೋಲ್ ತಗೊಳ್ತಾರೆ, ಹಾಗೆ ನಾಗರ ಪಂಚಮಿ ಬಂದಾಗ ಅವರೇ ಅದಕ್ಕೆ ಹಾಲು ಎರಿತಾರೆ, ಅದೇ ರೀತಿ ಅವನು ಅವನ ಕೆಲಸ ಏನೋ ಆಗಬೇಕಿತ್ತು, ಅದಕ್ಕೆ ನಮ್ಮನ್ನ ಕರೆದಿದ್ದಾನೆ, ಅದಕ್ಕೆ ಬಂದಿದ್ದೀವಿ ಅಂತ ಹೇಳಿ ಬಾ ಬಾ ನೀ ಬಾ ಅಂತ ಹೇಳಿ ಕೇಶವನ್ನ ರಂಗನಾಥ್ ಅವರು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಕೇಶವ್ ಅವರು ಸೂರ್ಯನ ನೋಡಿ, ಬಾ ಸೂರ್ಯ ಹೇಗಿದೆಯಪ್ಪ, ಚೆನ್ನಾಗಿದೆಯಾ ಅಂತ ಕೇಳ್ತಾರೆ. ಆಗ ಸೂರ್ಯ ಅವ್ರನ್ನ ತಪ್ಕೊಂಡು ಸೊನ್ನೆ ಮಾಡ್ತಾ ಚೆನ್ನಾಗಿದ್ದೀನಿ ಅಂತ ಉತ್ತರಿಸ್ತಾನೆ. ಆಗ ಅಲ್ಲೇ ಇರೋ ರಂಗನಾಥ್ ಅವರು, ಯಾಕೋ ಏನಾಯಿತು, ಇದ್ಯಾಕೋ ಅಂತ ಕೇಳ್ತಾರೆ. ಆಗ ಸೂರ್ಯ ರಂಗನಾಥ್ ಅವ್ರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಸೊನ್ನೆ ಮಾಡ್ತಾನೆ ಹೋಗೋಕ್ಕೆ. ಆಗ ಅಲ್ಲಿಂದ ರಂಗನಾಥ್ ಅವರು ಅವನು ಹೀಗೆ ಅಂತ ಹೇಳ್ತಾ ಅಲ್ಲಿಂದ ಹೊರಡ್ತಾರೆ. ಕೇಶವ್ ಹಾಗೂ ರಂಗನಾಥ್ ಅವರು ಮುಂದಿನ ಸಾಲಲ್ಲಿ ಕೂತ್ಕೊಂಡಿರ್ತಾರೆ. ಆಗ ಅಲ್ಲಿಗೆ ವಾಸುದೇವ್ ಒಬ್ಬ ಅಪರಿಚಿತ ವ್ಯಕ್ತಿನ ಕರ್ಕೊಂಬಂದು, ನಾನು ಹೇಳಿದ್ದು ಆ ವ್ಯಕ್ತಿ ಬಗ್ಗೆನೇ, ನೀವು ನಿಮ್ಮ ಕೆಲಸನ ಶುರು ಹಚ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಆಗ ಆ ಅಪರಿಚಿತ ವ್ಯಕ್ತಿ ರಂಗನಾಥ್ ಅವರ ಪಕ್ಕಕ್ಕೆ ಕುಂ ಬಂದು ಕುಂತ್ಕೊಂಡು ತನ್ನ ಬೂಟ್ ಕಾಲಿಂದ ಒದಿತಾ ಇರ್ತಾನೆ. ರಂಗನಾಥ್ ಅವರು ಎಷ್ಟೇ ಸರಿದ್ರೂ ಮತ್ತು ಪದೇ ಪದೇ ಅದೇ ರೀತಿ ಮಾಡ್ತಾ ಇರ್ತಾನೆ. ಆಗ ರಂಗನಾಥ್ ಅವರು ಮೇಲೆದ್ದು, ಬಾ ಕೇಶವ, ಪ್ರಪಂಚ ವಿಶಾಲವಾಗಿದೆ, ಆ ವಾಸುದೇವ ಬೇಕು ಅಂತಾನೆ ಈ ಕೆಲಸ ಎಲ್ಲ ಮಾಡಿಸ್ತಾ ಇರೋದು, ಸೂರ್ಯ ಇಲ್ಲಿ ಬಂದಿದ್ದಾನೆ ಅಂತ ಗೊತ್ತಾಗಿ ಅವನಿಂದ ಅವನಿಗೆ ಇದು ಗೊತ್ತಾದರೆ ಚೆನ್ನಾಗಿರಲ್ಲ, ಅದಕ್ಕೆ ನಾವೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಬಾ ಅಂತ ಹೇಳಿ ಆ ಕಡೆ ಹೋಗಿ ಕೂತ್ಕೊಳ್ತಾರೆ.
ಈ ಕಡೆ ರೂಮಲ್ಲಿ ರೋಹಿಣಿ ಯೋಚಿಸ್ತಾ ಕುಂತಿರ್ತಾಳೆ. ಆಗ ಪೂಜಾ, ರೋ ಯಾಕೆ ಕಣ್ ಬಿಟ್ಕೊಂಡು ಕನಸು ಕಾಣ್ತಾ ಇದೀಯಾ ಅಂತ ಕೇಳ್ತಾಳೆ. ಆಗ ರೋಹಿಣಿ, ಏ ಸುಮ್ಮನಿರೇ, ತಮಾಷೆ ಮಾಡಬೇಡ, ನನಗೂ ಆ ಮೀನಾ ಹಾಗೆ ಮನೆಯಲ್ಲೇ ಸಿಂಪಲ್ಲಾಗಿ ಶಾಸ್ತ್ರ ಮಾಡಿ ಮುಗಿಸ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು, ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ ನನ್ನ ಇಲ್ಲಿ ಸಿಕ್ಕಾಕ್ಸ್ತಾ ಇದ್ದಾರೆ. ಆಗ ಪೂಜಾ, ಲೇ ನೀವು ಒಂದು ರೂಪಾಯಿನೂ ಖರ್ಚು ಮಾಡಿದರೆ ಇಷ್ಟು ದೊಡ್ಡದಾಗಿ ಫಂಕ್ಷನ್ ಆಗ್ತಿರೋದಕ್ಕೆ ನೀನು ಖುಷಿ ಪಡಬೇಕು ಕಣೆ, ಮತ್ತೆ ಏನಾದರೂ ಹೀಗೆ ಗ್ರ್ಯಾಂಡಾಗಿ ಫಂಕ್ಷನ್ ಮಾಡು ಅಂತ ನಿನ್ಗೆ ಹೇಳಿದ್ರೆ ಏನೇ ಮಾಡ್ತಿದ್ದೆ ನೀನು ಅಂತ ಕೇಳ್ತಾಳೆ. ಇಷ್ಟು ದುಡ್ಡನ್ನ ನೀನು ಅಡ್ಜಸ್ಟ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ನಿಮ್ಮಪ್ಪ ಬರೋಕ್ಕೂ ಆಗ್ತಿರ್ಲಿಲ್ಲ. ಆಗ ರೋಹಿಣಿ, ಈಗೇನು ನಾ ತುಂಬ ಸೇಫಾಗಿಯೇ ಇದ್ದೇನೆ ಅಂತ ಅಂದ್ಕೊಂಡಿದ್ದೀಯಾ ನೀನು ಅಂತ ಕೇಳ್ತಾಳೆ ಪೂಜಾಗೆ. ಬೆಳಗ್ಗೆಯಿಂದ ಒಂದೇ ಸಮನೆ ನಮ್ಮತ್ತೆ ನಿಮ್ಮಪ್ಪ ಬಂದ್ರಾ, ಎಲ್ಲಿ ಇಳಿದ್ರಾ, ಫ್ಲೈಟ್ ಇಳಿದ್ರಾ ಅಂತ ಕೇಳ್ತಾನೆ ಇದ್ದಾರೆ ಕಣೆ. ಅದೇ ಸಮಯಕ್ಕೆ ಸರಿಯಾಗಿ ಶಾಂತಿ ರೋಹಿಣಿ ಅಂತ ಕೂಗ್ತಾ ಇರ್ತಾಳೆ. ಆಗ ಪೂಜಾ ನೆನೆದವರ ಮನದಲ್ಲಿ ಅಂತ ಗೊಣಗ್ತಾ ಆ ಕಡೆ ಹೋಗ್ತಾಳೆ. ಆಗ ಶಾಂತಿ ಅಲ್ಲಿಗೆ ಬಂದು, ಅಮ್ಮ ರೋಹಿಣಿ, ಏನಮ್ಮ ರೋಹಿಣಿ ನೀನು ಇನ್ನೂ ರೆಡಿ ಆಗಿಲ್ವಾ ಅಂತ ಕೇಳ್ತಾಳೆ. ಹೆಚ್ಚಿಟ್ಟರು ಮೆಣಸಿನ್ಕಾಯಿ ಒಗ್ಗರಣೆ ನೋಡ್ತಾ ಸುಮ್ಮನೆ ಇರಬಾರ್ದು, ಸೀದಾ ಬಾಣಲೆ ಒಳಗೆ ಧುಮುಕ್ ಬಿಡಬೇಕು ಅಂತ ಹೇಳ್ತಾಳೆ. ಆಗ ರೋಹಿಣಿ, ಮೇಕಪ್ ಎಲ್ಲ ಆಗಿದೆ ಅತ್ತೆ, ಸೀರೆ ಒಂದು ಉಟ್ಕೋಬೇಕಷ್ಟೇ ಅಂತ ಹೇಳ್ತಾಳೆ. ಆಗ ಅಲ್ಲೇ ಇರೋ ಕಸ್ತೂರಿ, ಅದಕ್ಕೆ ಅಲ್ವಾ ಟೈಮ್ ಹಿಡಿಯೋದು, ಮುಹೂರ್ತ ಬೇರೆ ಹತ್ರ ಬರ್ತಾ ಇದೆ ಅಂತ ಹೇಳ್ತಾಳೆ. ಬೀಗ್ರಿನ್ನೂ ಬಂದೇ ಇಲ್ವಲ್ಲಮ್ಮ ರೋಹಿಣಿ ಅಂತ ಕೇಳ್ತಾರೆ. ಆಗ ಅಲ್ಲೇ ಇರೋ ಕಸ್ತೂರಿ, ಅಲ್ಲೇ ಶ್ರುತಿ ಅಪ್ಪ ಅಮ್ಮ ಇಲ್ಲೇ ಇದ್ದಾರಲ್ಲೇ ಅಂತ ಹೇಳ್ತಾಳೆ. ಆಗ ಶಾಂತಿ, ಅವರಲ್ಲ ಕಣೇ ಡುಮ್ಮಿ, ನಾ ಇದ್ದು ಇವರಪ್ಪನ್ನ ಅಂತ ಹೇಳ್ತಾಳೆ. ಆಗ ಕಸ್ತೂರಿ, ಓಹೋ ಮಲೇಷ್ಯಾ ಬೀಗರ ಬಗ್ಗೆ ನಾನು ಹೇಳ್ತಿರೋದು ಅಂತ ಹೇಳ್ತಾಳೆ. ಆಗ ಶಾಂತಿ ರೋಹಿಣಿಗೆ, ಅಲ್ಲ ರೋಹಿಣಿ ನಿಮ್ಮಪ್ಪ ಇನ್ನೂ ಬಂದೇ ಇಲ್ಲ ಅಂತ ಕೇಳ್ತಾಳೆ. ಆಗ ರೋಹಿಣಿ, ಇಲ್ಲ ಅತ್ತೆ, ಫ್ಲೈಟ್ ಹಚ್ಚೋಕೆ ಹತ್ತೋಕಿನ ಮುಂಚೆ ಕಾಲ್ ಮಾಡಿದ್ರು, ಶಾಸ್ತ್ರಗಳೆಲ್ಲ ಶುರು ಆಗೋಕಿನ ಮುಂಚೆ ಬಂದುಬಿಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾಳೆ. ಆಗ ಶಾಂತಿ, ತಾಳಿ ಕಟ್ಸೋಕೆ ಬರಬೇಕಿತ್ತು, ಆದರೆ ಕರಿಮಣಿ ಶಾಸ್ತ್ರಕ್ಕೂ ಬರಲಿಲ್ಲ ಅಂದರೆ ಹೇಗೆ ಅಂತ ಕೇಳ್ತಾಳೆ. ಆಗ ಅಲ್ಲೇ ಇರೋ ಪೂಜಾ, ಆಂಟಿ ಅವಳು ಆಲ್ರೆಡಿ ಮಾತಾಡಿ ಇಲ್ಲಿನ ಲೊಕೇಶನ್ ಕಳಿಸಿದ್ದಾಳೆ, ಅವ್ರು ಇನ್ನೇನು ಆಲ್ರೆಡಿ ಬಂದುಬಿಡ್ತಾರೆ ಅಂತ ಹೇಳ್ತಾಳೆ. ಶಾಂತಿ, ಅಯ್ಯೋ ಬರೀ ಈಗ ಬರ್ತಾರೆ ಆಗ ಬರ್ತಾರೆ ಅನ್ನೋದೇ ಆಗೋಯ್ತು, ಇದುವರೆಗೂ ಅವ್ರ ಮುಖನೂ ನಾನು ನೋಡಿಲ್ಲ, ಅಲ್ಲ ಅವಳು ಬಿಸ್ನೆಸ್ ಅಂದ್ರೇ ಹಾಗೆ ಬ್ಯುಸಿ ಇರ್ತಾರೆ ಅಂತ ಹೇಳ್ತಾಳೆ. ಆಗ ಸುರಿ, ಅಯ್ಯೋ ದೇವ್ರೇ, ಮಗಳಕ್ಕಿಂತ ಬಿಸ್ನೆಸ್ಸೇ ಮುಖ್ಯನಾ ಅಂತ ಕೇಳ್ತಾಳೆ. ಶಾಂತಿ, ಇಷ್ಟಕ್ಕೂ ಅವ್ರು ದುಡಿಯೋದೆಲ್ಲ ಯಾರಿಗೆ ಹೋಗುತ್ತೆ, ನಮ್ಮ ರೋಹಿಣಿ ಮನೋಜ್ ತಾನೇ ಅಂತ ಹೇಳ್ತಾಳೆ. ಬರಲಿ, ಬಂದಮೇಲೆ ಎಲ್ಲ ವಿಷಯನೂ ಮಾತಾಡಿ ಒಂದು ತೀರ್ಮಾನಕ್ಕೆ ಬಂದ್ಬಿಡೋಣ ಅಂತ ಹೇಳ್ತಾಳೆ. ನಿಮ್ಮ ಅಪ್ಪಂಗೆ ಫೋನ್ ಮಾಡಿಕೊಡು ಗುಂಗ್ರಿ ಅಂತ ರೋಹಿಣಿಗೆ ಹೇಳ್ತಾಳೆ. ಆಗ ರೋಹಿಣಿ, ಅಯ್ಯೋ ಅತ್ತೆ ಫ್ಲೈಟಲ್ಲಿದ್ದರೆ ಕನೆಕ್ಟ್ ಆಗಲ್ಲ ಅತ್ತೆ ಅಂತ ಹೇಳ್ತಾಳೆ. ಆಗ ಶಾಂತಿ, ಅಯ್ಯೋ ಟ್ರೈ ಮಾಡಿ ನೋಡೋಕ್ಕೇನು, ಟ್ರೈ ಮಾಡು ಅಂತ ಹೇಳ್ತಾಳೆ. ಆಗ ರೋಹಿಣಿ ತನ್ನ ಫೋನ್ ತೊಗೊಂಡು ಕಾಲ್ ಮಾಡೋಕ್ಕೆ ಟ್ರೈ ಮಾಡ್ತಾಳೆ. ಕಾಲ್ ಮಾಡಿ, ಅತ್ತೆ ಕಾಲ್ ಕನೆಕ್ಟ್ ಆಗ್ತಿಲ್ಲ ಅತ್ತೆ, not reachable ಅಂತ ಬರ್ತಾ ಇದೆ, ಫ್ಲೈಟ್ ಇನ್ನೂ ಲ್ಯಾಂಡ್ ಆಗಿಲ್ಲ ಅಂತ ಕಾಣಿಸುತ್ತೆ ಅಂತ ಹೇಳ್ತಾಳೆ. ಆಗ ಕಸ್ತೂರಿ, ನಮ್ಮ ದೇಶದಲ್ಲಿ ಬಸ್ಸು ಟ್ರೈನೇ ಟೈಮಿಗೆ ಬರಲ್ಲ, ಇನ್ನು ಆ ಏರೋಪ್ಲೇನು ಟೈಮಿಗೆ ಬಂದುಬಿಡುತ್ತಾ ಅಂತ ಹೇಳಲಿ, ಮೊದಲು ನೀನು ರೆಡಿ ಆಗು ಅಂತ ಹೇಳ್ತಾಳೆ.
ಹೋಗೋಣ ಅಂತ ಹೇಳಿ ಶಾಂತಿನ ಅಲ್ಲಿಂದ ಕರ್ಕೊಂಡು ಕಸ್ತೂರಿ ಹೊರಡ್ತಾಳೆ. ಆಗ ಶಾಂತಿ ಬೇಗ ರೆಡಿಯಾಗು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆಗ ಪೂಜಾ, ಲೇ ಏನೇ ನಿಮ್ಮತ್ತೆ ಇಷ್ಟೊಂದು ಚೇಂಜ್ ಆಗಿಬಿಟ್ಟಿದ್ದಾರೆ, ನೀ ಹೇಳಿದ ನಿಜ ಕಣೆ ಅಂತ ಹೇಳ್ತಾ ಕರೀತಾರಲ್ಲೇ, ತುಂಬ ಖಡಕ್ಕಾಗಿ ಮಾತಾಡ್ತಿದ್ದಾರೆ ಅಂತ. ಆಗ ರೋಹಿಣಿ, ಬಟ್ಟೆಗೆ ಬಣ್ಣ ಕಡಿಮೆ ಆದಾಗೆ ನನ್ನ ಮೇಲೆ ಪ್ರೀತಿನೂ ಕಡಿಮೆ ಆಗಿದೆ ಕಣೆ ಅವ್ರಿಗೆ ಅಂತ ಹೇಳ್ತಾಳೆ. ಆಗ ಪೂಜಾ, ನಿಮ್ಮ ತಂದೆನ ನೋಡಬೇಕು ಅಂತ ತುದಿಗಾಲಲ್ಲೇ ನಿಂತಿದ್ದಾರಲ್ಲೇ ಅಂತ ರೋಹಿಣಿಗೆ ಪ್ಲೇನ್ ನಮ್ಮ ಪ್ಲ್ಯಾನ್ ಔಟ್ ಆಗಲಿಲ್ಲ ಅಂದರೆ ಇವತ್ತು ಇದೇ ಮಂಟಪದಲ್ಲೇ ನನ್ನ ತಿಥಿ ಮಾಡಿಬಿಡ್ತಾರೆ ಅಂತ ಹೇಳ್ತಾಳೆ. ಆಗ ಪೂಜಾ, ಇವತ್ತು ನಿನ್ನ ಸೂರ್ಯನೇ ಕಾಪಾಡಬೇಕು, ಅವನು ಇದಂತಾನೆ ಅಂತ ಹೇಳ್ತಾಳೆ. ಆಗ ರೋಹಿಣಿ, ಯಾವುದಕ್ಕೂ ಒಂದ್ಸಲ ನೀ ಹೋಗಿ ಹೊರಗಡೆ ಹೋಗಿ ನೋಡ್ಕೊಂಬಾರೆ ಅಂತ ಹೇಳ್ತಾಳೆ. ಆಗ ಪೂಜಾ ಆ ರೂಮಿಂದ ಹೊರಗಡೆ ಹೋಗ್ತಾಳೆ. ಹೊರಗಡೆ ಹಾಲಲ್ಲಿ ಕುಳಿತಿರೋ ಸೂರ್ಯನನ್ನು ನೋಡಿ ಪೂಜಾ ರೋಹಿಣಿ ರೂಮ್ಗೆ ಬಂದು ಸೈಲೆಂಟಾಗಿ ಕೂತಿದ್ದಾನೆ ಕಣೆ ಅಂತ ಹೇಳಿದಾಗ ರೋಹಿಣಿ, ಆ ಮೀನಾ ಇದ್ದಾಳಲ್ಲ, ಅವಳು ಏನಾದರೂ ಹೇಳಿ ಸೂರ್ಯನ ಕಂಟ್ರೋಲ್ ಮಾಡಿರ್ತಾಳೆ, ಲೇ ಪ್ಲ್ಯಾನ್ ವರ್ಕೌಟ್ ಆಗುತ್ತೆ ತಾನೇ? ಆಗ ಪೂಜಾ, ಲೇ ನಾನು ಅರೇಂಜ್ ಮಾಡಿರೋ ವ್ಯಕ್ತಿ ಅವನ್ನ ಫುಲ್ ಕುಡಿಸೋದಂತೂ ಗ್ಯಾರಂಟಿ, ಆದರೆ ಅವ್ನು ಕುಡಿದ್ಮೇಲೆ ರಾಂಗ್ ಆಗ್ತಾನೆ ತಾನೇ? ಆಗ ರೋಹಿಣಿ, ಅಯ್ಯೋ ಅವ್ನು ಕುಡ್ದಿದ್ದಾಗಲೇ ಕಣೆ ನನ್ನ ಮೇಲೆ ಕೈ ಮಾಡಿದ್ದು, ಆಗಲೇ ಅವನೇನು ಅಂತ ಎಲ್ಲರಿಗೂ ಗೊತ್ತಾಗಿದ್ದು. ಆಗ ಪೂಜಾ, ಅಯ್ಯೋ ನಾನು ಹೇಳಿರೋ ವ್ಯಕ್ತಿ ಇನ್ನು ಸ್ವಲ್ಪ ಹೊತ್ತಲ್ಲಿ ಬರ್ತಾನೆ, ನಿನ್ನ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ, ನೀನೇನು ಯೋಚನೆ ಮಾಡಬೇಡ, ಸುಮ್ಮನಿರು. ಆಗ ಅದೇ ಸಮಯಕ್ಕೆ ಮನೋಜ್ ಅಲ್ಲಿಗೆ ಬರ್ತಾನೆ. ಯಾರು ಬರ್ತಾರೆ ಅಂತ ಹೇಳಿದ್ದು ಪೂಜಾ ಅಂತ ಕೇಳ್ತಿರುವಾಗ ಆಗ ಪೂಜಾ, ಅಯ್ಯೋ ರೋಹಿಣಿ ಅಪ್ಪ ಬರ್ತಾ ಇದ್ದಾರೆ ಅಂತ ಹೇಳಿದ್ದೆ ನಾನು, ಬರ್ತಾ ಇದ್ದಾರೆ ಅಂತ ಹೇಳಿದ್ದು, ನಿಮಗೆ ಬರ್ತಾನೆ ಅಂತ ಕೇಳಿಸ್ತು ಅಂತ ಹೇಳ್ತಾಳೆ. ಆಗ ರೋಹಿಣಿ, ಮನೋಜ್ ನೀವಿನ್ನೂ ರೆಡಿಯಾಗಿಲ್ವಾ ಅಂತ ಕೇಳಿದಾಗ ಮನೋಜ್, ನಾನು ರೆಡಿಯಾಗಿದ್ದೀನಿ ನೋಡು, ನಿನ್ನ ಬ್ಯಾಗಲ್ಲಿ ನಾನು ಪರ್ಫ್ಯೂಮ್ ಇಟ್ಟಿದ್ದೆ, ಅದನ್ನು ತೊಗೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾನೆ. ಆಗ ರೋಹಿಣಿ, ಪೂಜಾ ಆ ಬ್ಯಾಗಲ್ಲಿ ಪರ್ಫ್ಯೂಮ್ ಇದೆ ಕೊಡು ಅಂತ ಹೇಳ್ತಾಳೆ. ಅಲ್ಲಿಂದ ಮನೋಜ್ ಹೊರಡ್ತಾನೆ. ಈ ಕಡೆ ಶೀಲಾ ಹಾಗೂ ವಾಸುದೇವ್ ಸೂರ್ಯನನ್ನು ನೋಡ್ತಾ ಇರ್ತಾರೆ. ಆಗ ಶೀಲಾ ತುಂಬ ಟೆನ್ಷನ್ ಆಗಿರೋದನ್ನು ವಾಸುದೇವ್ ಗಮನಿಸಿ, ಯಾಕೆ ಶೀಲಾ ತುಂಬ ಟೆನ್ಷನ್ ಆಗಿದೆಯಲ್ಲ ಅಂತ ಕೇಳಿದಾಗ ಶೀಲಾ ಹೇಳ್ತಾಳೆ, ಫಂಕ್ಷನ್ಗೆ ಬರಬೇಕಾದವರೇ ಮುಖ್ಯವಾದವರೇ ಇನ್ನೂ ಬಂದಿಲ್ಲ, ಅದಕ್ಕೆ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಆಗ ವಾಸುದೇವ್, ನಮ್ಮ ರಿಲೇಷನ್ ಎಲ್ಲ ಬಂದಿದ್ದಾರಲ್ಲೇ ಮತ್ತಾರು ಅಂತ ಕೇಳಿದಾಗ ಆಗ ಶೀಲಾ, ಅವರು ನಮ್ಮ ರಿಲೇಟಿವ್ಸ್ ಎಲ್ಲ ನಮ್ಮ ಪ್ಲ್ಯಾನ್ನ ಇಂಪ್ಲಿಮೆಂಟ್ ಮಾಡೋರು. ಆಗ ವಾಸುದೇವ್, ಆ ಸೂರ್ಯಂಗೆ ಕೋಪ ಬರೋ ಥರ ಮಾಡೋರಲ್ವಾ ಅಂತ ಹೇಳಿದಾಗ ಶೀಲಾ ಹೌದು ರೀ ಅಂತ ಹೇಳ್ತಾಳೆ. ಹೌದು ರೀ, ಇನ್ನೇನು ಫಂಕ್ಷನ್ ಮುಗಿಯುತ್ತೆ ಅನ್ನೋ ಟೈಮಲ್ಲಿ ಅವರು ಆ ಸೂರ್ಯಂಗೆ ಕೋಪ ಬರೋ ರೀತಿ ಮಾಡ್ತಾರೆ. ಆಗ ಸೂರ್ಯ ಅವ್ರ ಮೇಲೆ ಕೈ ಮಾಡಿದಾಗ ನಾವು ನಮ್ಮ ರಿಲೇಟಿವ್ಸ್ ಮೇಲೆ ಕೈ ಮಾಡ್ತೀಯಾ ಅಂತ ಆ ವಿಷಯನ ದೊಡ್ಡದಾಗಿ ಮಾಡಬೇಕು. ಸೂರ್ಯನ ನೋಡಿದರೆ ಅವ್ರ ಮನೆಯವರೇ ಅಸಹ್ಯ ಪಡಬೇಕು. ಆ ಟೈಮ್ ನೋಡಿ ಶ್ರುತಿನ ಅಳಿಯಂದ್ರನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗಬೇಕು. ಆಗ ವಾಸುದೇವ್, ಶೀಲಾ ನೀ ಹೇಳೋದು ಕೇಳೋದಕ್ಕೂ ಚೆನ್ನಾಗಿದೆ, ಆದರೆ ಇದು ಹೀಗೆ ಆಗುತ್ತೆ ಅನ್ನೋ ಗ್ಯಾರಂಟಿ ನಿನಗಿದೆಯಾ ಅಂತ ಕೇಳ್ತಾರೆ.
ಖಂಡಿತ ಆಗುತ್ತೆ ಬನ್ನಿ ಅಂತ ಶೀಲಾ ವಾಸುದೇವ್ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಸೂರ್ಯನ ಮಾತಾಡ್ಸೋಕಂತೆ ಅವನ ಫ್ರೆಂಡು ಸೂರ್ಯನ ಹತ್ರ ಬರ್ತಾರೆ. ಆಗ ಸೂರ್ಯ ಕೈ ಸನ್ನೆ ಮಾಡಿ ಮಾತಾಡೋದನ್ನ ನೋಡಿ, ಏನೋ ಬಾಯಿ ತುಂಬ ಮಾತಾಡ್ತಿದ್ದೆ, ಈಗ ಬರೀ ಕೈ ಸನ್ನೆನೇ ಮಾತಾಡ್ ಮಾಡ್ತಿದ್ದೀಯಾ, ಸರಿ ನಾನು ಬರ್ತೀನಿ ಅಂತ ಅಲ್ಲಿಂದ ಹೊರಡ್ತಾರೆ. ಅದನ್ನು ನೋಡಿ ಮೀನಾ, ಹಾಗಾದರೆ ನೀವು ಫಂಕ್ಷನ್ ಮುಗಿಯೋವರೆಗೂ ಮಾತಾಡೋದೇ ಇಲ್ವಾ ಅಂತ ಸೂರ್ಯನಿಗೆ ಕೇಳ್ತಾಳೆ. ಆಗ ಸೊನ್ನೆ ಮಾಡ್ತಾ ಸೂರ್ಯ ಇಲ್ಲ ಅಂತ ಹೇಳ್ತಾನೆ. ಆಗ ಮೀನಾ ಅವನನ್ನು ಹಿಂಡ್ತಾಳೆ. ಆದರೂ ಸಹ ಸೂರ್ಯ ಮಾತಾಡೋದಿಲ್ಲ. ಆಗ ಅದನ್ನು ಅದನ್ನು ನೋಡಿದಂಥ ಮೀನಾ, ನಿಮ್ಮನ್ನ ಟೆಸ್ಟ್ ಮಾಡೋಕ್ಕೆ ಈ ರೀತಿ ಮಾಡಿದೆ ರೀ, ಸಾರಿ, ನೀವು ಇಲ್ಲಿಂದ ಹೋಗೋವರೆಗೂ ಹೀಗೆ ಇರಿ ಅಂತ ಹೇಳ್ತಾಳೆ. ರೂಮಲ್ಲಿ ಶ್ರುತಿ ಫ್ರೆಂಡ್ಸು ಅವಳನ್ನ ರೆಡಿ ಮಾಡ್ತಾ ಇರ್ತಾರೆ. ಆಗ ಶ್ರುತಿ, ನಾನೇನು ಸ್ಟೇಜ್ ಮೇಲೆ ಪ್ರದರ್ಶನಕ್ಕೆ ಹೋಗ್ತಿದ್ದೀನಾ ಅಥವಾ ಈ ಜ್ಯುವೆಲ್ಲರ್ಸ್ನೆಲ್ಲ ಮಾರ್ಕೆಟಿಂಗ್ ಮಾಡೋಕ್ಕೆ ಹೋಗ್ತೀನಾ, ತುಂಬ ಇರಿಟೇಟ್ ಆಗ್ತಾ ಇದೆ ಕಣೆ ಅಂತ ಹೇಳುವಾಗ ಅವಳ ಫ್ರೆಂಡ್ಸ್ ಹೇಳ್ತಾರೆ, ಲೇ ಇವತ್ತು ನಿನ್ನ ಕೋ ಸಿಸ್ಟರ್ದು ನಿನ್ನ ಜೊತೆನೇ ತಾಳಿಶಾಸ್ತ್ರ ಇದೆಯಲ್ಲ, ನೀನು ಅವ್ರ ಅವ್ರಿಗಿಂತ ಚೆನ್ನಾಗಿ ಕಾಣಬೇಕು, ಇದು ನಿಮ್ಮ ಅಮ್ಮನ ಆರ್ಡ್ರು ಅಂತ ಹೇಳಿದಾಗ ನನಗೆಲ್ಲ ಆ ರೀತಿ ಥಾಟ್ಸ್ ಇಲ್ಲ ಕಣೆ ಅಂತ ಹೇಳ್ತಾಳೆ. ಆಗ ಅದೇ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ರವಿ ಬರ್ತಾನೆ. ರವಿ ಬಂದದನ್ನ ನೋಡಿ ಅವ್ರ ಫ್ರೆಂಡ್ಸು, ಲೇ ನಾವು ಜ್ಯೂಸ್ ತರ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ರವಿ ಶ್ರುತಿಗೆ ಕೀಟ್ಲೆ ಮಾಡ್ತಾ ಇರ್ತಾನೆ. ಆಗ ಅದೇ ಅದೇ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ಶೀಲಾ ಬರ್ತಾಳೆ. ಓ ಅಳಿಯಂದ್ರೆ ನೀವು ಇಲ್ಲೇ ಇದ್ದೀರಾ, ನೀವಿರ್ ನೀವಿದ್ದೀರಾ ಅಂತ ಗೊತ್ತಿರಲಿಲ್ಲ. ಅದಕ್ಕೆ ರವಿ, ಏನಿಲ್ಲ ಅತ್ತೆ, ನಾನು ಬಾಚಣಿಗೆ ತೊಗೊಳಕ್ಕಂತ ಬಂದಿದ್ದೆ, ಸಿಕ್ತು ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಆಗ ಶೀಲಾ ಶ್ರುತಿಗೆ, ನೀನಿನ್ನೂ ರೆಡಿಯಾಗಿಲ್ವಾ, ತಗೋ ಇದನ್ನೆಲ್ಲ ಹಾಕ್ಕೋ ಅಂತ ಹೇಳ್ತಾಳೆ. ಆಗ ಶ್ರುತಿ, ಅಮ್ಮ ಇನ್ನೂ ಜುವೆಲ್ಸಾ, ನನ್ನ ಕಡೆಯಿಂದ ಆಗಲ್ಲ ಅಮ್ಮ, ಇದೇ ಎಲ್ಲ ಭಾರ ಆಗ್ತಾಯಿದೆ ಅಂತ ಹೇಳ್ತಿರುವಾಗ ಸ್ವಲ್ಪ ಸ್ವಲ್ಪ ಹೊತ್ತು ಶ್ರುತಿ ಇರು ನಾನೇ ಹಾಕ್ತೀನಿ ಅಂತ ಹಾಕ್ತಾ ಇರ್ತಾಳೆ. ಆಗ ಶೀಲಾ ಒಡವೆ ಹಾಕ್ತಾ, ನೀನು ಬಡವ್ರ ಮನೆ ಸೊಸೆ ಅನ್ನೋದು ನಿಜಾನೇ, ಆದರೆ ಶ್ರೀಮಂತರ ಮನೆ ಮಗಳು ಅನ್ನೋದು ಸುಳ್ಳಲ್ಲ. ಇಲ್ಲಿಗೆ ಬರೋ ಜನ ನಿನ್ನನ್ನು ನನ್ನ ಮನೆ ಮಗಳಾಗಿ ನೋಡಬೇಕೇ ಹೊರತು ಆ ಮನೆ ಸೊಸೆಯಾಗಲ್ಲ ಅಂತ ಹೇಳ್ತಿರ್ತಾಳೆ. ಅಮ್ಮ ಇದೆಲ್ಲ ಇಷ್ಟ ಆಗಲ್ಲ. ಆಗ ಶೀಲಾ, ನಮ್ಗೆ ಹೇಳ್ದೇನೆ ಮದುವೆ ಆಗಿದೀಯಾ, ಇದನ್ನಾದರೂ ಹಾಕ್ಕೋ ಅಂತ ಹೇಳ್ತಾಳೆ. ನೋಡು, ಮೊದಲು ಮೊದಲು ರೋಹಿಣಿಗೆ ಶಾಸ್ತ್ರ ಮಾಡೋದು, ಹಾಗಂತ ನೀನು ಸುಮ್ಮನೆ ಕೂತ್ಕೋಬೇಡ, ಬೇಗ ರೆಡಿಯಾಗಿ ಬಾ ಅಂತ ಹೇಳಿ ಶೀಲಾ ಅಲ್ಲಿಂದ ಹೊರಡ್ತಾಳೆ. ಶ್ರುತಿ ರೆಡಿಯಾಗ್ತಾ ಇರ್ತಾಳೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you.